India vs Pakistan ಮ್ಯಾಚ್ಗೆ count down ಶುರುವಾಗಿದೆ. ಇನ್ನು Mysuruನಲ್ಲಿ ಯಾವ ರೀತಿಯಾಗಿದೆ ಸಂಭ್ರಮ, ಆ ಜೋಶ್ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿವೇಶ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ದಿವೇಶ್, Mysuruನಲ್ಲಿ ಇವತ್ತಿನ ಮ್ಯಾಚ್ ಬಗ್ಗೆ ಹೇಗಿದೆ ಜೋಶ್?
ಪೃಥ್ವಿ, ಏನಂದ್ರೆ ಇವತ್ತು ಇಂಡಿಯಾ ಪಾಕಿಸ್ತಾನ T20 match ನಡೀತಾರಂತದ್ದು. ಹಾಗಾಗಿ ಈಗಾಗಲೇ Mysuruನ ಬಹುತೇಕ ಯುವ ಪಡೆ ಏನಿದ್ದಾರೆ ಒಂದು ಟಿವಿ ಮುಂದೆ ಸೆಟ್ಲ್ ಆಗಿರುವಂತ. ಆದ್ರೆ ಕೆಲವೊಂದು ಯುವ ಪಡೆ ಮ್ಯಾಚ್ ಶುರುವಾಗೋ ಮುಂಚೆನ ಕ್ರಿಕೆಟ್ ಅನ್ನ ಆಡಬೇಕು ಅನ್ನೋ ನಿಟ್ಟಿನಲ್ಲಿ ಬಂದು ಕೆಲವೊಂದು ಹುಡುಗರು ಕ್ರಿಕೆಟ್ ಆಡ್ತಾ ಇದ್ದಾರೆ. ಇದರ ಜೊತೆಗೆ ಕೆಲವೊಂದು ಭಾಗಗಳಲ್ಲಿ ದೇವಸ್ಥಾನಕ್ಕೆ ಹೋಗಿ ವಿಶೇಷ ಪೂಜೆಗಳನ್ನು ಕೂಡ ಯುವ ಪಡೆಗಳು ಒಂದು ಭಾರತ ಪರವಾಗಿ ಒಂದು ಪೂಜೆಯನ್ನು ಮಾಡಿ ಸಲ್ಲಿಸ್ತಾರಂತ. ಇಲ್ಲಿ ನಮ್ಮೊಟ್ಟಿಗೆ ಕೆಲವೊಂದು ಹುಡುಗರು ಇದ್ದಾರೆ, ಅವರು ಕೂಡ ಮಾತಾಡ್ತೀನಿ. ಯಾಕೆಂದ್ರೆ ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ಗೋಸ್ಕರ ಅವರು ಕೂಡ ಸಾಕಷ್ಟು ಕಾತರರಾಗಿರುವಂತದ್ದು. ಅವರು ಮಾತಾಡಿಸಿ ಅವರ ಒಂದು ಫೀಲ್ ಏನಿದೆ ಅನ್ನೋ ಕೆಲವೊಂದು ತಿಳ್ಕೊಳ್ಳುವಂತ ಪ್ರಯತ್ನ ಕೂಡ ನಾನು ಮಾಡ್ತೀನಿ. ಈಗ ನಮ್ಮೊಟ್ಟಿಗೆ ಕೆಲವೊಂದು ಹುಡುಗರು ಇರುವಂತದ್ದು, ಅವ್ರನ್ನ ಮಾತಾಡ್ತೀನಿ. ಈಗ ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇರುವಂತದ್ದು, ತಾವು ಯಾವ ರೀತಿ ಸಿದ್ಧವಾಗಿದ್ರೆ, ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ?
ಸರ್, ಫಸ್ಟ್ ನಮ್ಮ ಇಂಡಿಯಾಗೆ ನಾವು ಆಲ್ the best ಹೇಳಕ್ಕೆ ಇಷ್ಟಪಡ್ತೀವಿ. All the best team India. India.
ಇವರ ಜಮೀನಲ್ಲೇ ನರ್ಸರಿ ಮಾಡಿದ್ದಾರೆ. ಬರೀ ಗಿಡ ಮಾರಿ ವರ್ಷಕ್ಕೆ 2 ಕೋಟಿ ಸಂಪಾದನೆ ಮಾಡ್ತಾರೆ. ಅವರ ಸೀಕ್ರೆಟ್ಸ್ ಅನ್ನ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಜೈ ಇಂಡಿಯಾ, ಜೈ ಇಂಡಿಯಾ. ಆಯ್ತು ಸರ್, ಯಾಕೆ ಅಂದ್ರೆ ಫಸ್ಟ್ ಈಗ ರೋಹಿತ್ ಶರ್ಮಾ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಅವ್ರ ಕಡೆ 4 ಸ್ಪೀಡ್ ಬೌಲರ್ಸ್ ಇದ್ದಾರೆ. ಅವ್ರ ಕಡೆ ನಸೀಂ ಶಾ, ಅಫ್ರೀದಿ, ಹರೀಶ್ ರೂಫ್ ಮತ್ತೆ ಮೊಹಮ್ಮದ್ ಹುಸೈನ್. ಅವ್ರಿಗೆ ಎದುರಿಸಬೇಕು ಅಂದ್ರೆ ಫಸ್ಟ್ ಬೌಲಿಂಗ್ ತಗೊಂಡು ಇಂಡಿಯಾ ಚೆನ್ನಾಗಿ ಬೌಲಿಂಗ್ ಮಾಡಿ ವಿಕೆಟ್ಸ್ ನ ಪಡಿಬೇಕಾಗುತ್ತೆ. ಮತ್ತೆ ಅವ್ರ ಕಡೆ ಬ್ಯಾಟಿಂಗ್ ಅಂತ ಹೇಳ್ಕೊಳ್ಳೋದಂತ ಏನಿಲ್ಲ ಪಾಕಿಸ್ತಾನಲ್ಲಿ. ಇಂಡಿಯಾ ಕಡೆ ಬ್ಯಾಟಿಂಗು ದಿಂಡು, ಹೆಚ್ಚು ಕಡಿಮೆ 7 ಜನ ಬ್ಯಾಟಿಂಗ್ ಆಡ್ತಾರೆ. Hitman Rohit Sharma, Hitman Virat Kohli, Sky, ಆಮೇಲೆ KL Rahul, Hardik Pandya ಎಲ್ಲ ಚೆನ್ನಾಗಿ ಬ್ಯಾಟಿಂಗ್ ಆಡ್ತಾರೆ. ಅದರಿಂದ ನಾವು ಟೀಮ್ ಇಂಡಿಯಾಗೆ ಆಲ್ the best ಹೇಳಕ್ ಇಷ್ಟಪಡ್ತೀವಿ ಸರ್.
ಈಗ ನೀವೇನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಇಂಡಿಯಾ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಇವತ್ತು?
ಸರ್, ಇವತ್ತು ಹೇಳ್ಬೇಕು ಅಂದರೆ ಟೀಮ್ ಇಂಡಿಯಾ ಕಡೆಯಿಂದ ತುಂಬ ಎಕ್ಸ್ಪೆಕ್ಟೇಷನ್ ಇದೆ. ಅವರು ಲೈಕ್ ಅದೇ ನನ್ನ ಫ್ರೆಂಡ್ ಹೇಳ್ದಂಗೆ ಟಾಸ್ ಗೆದ್ಬಿಟ್ಟು ಬಾಲಿಂಗ್ ಚೂಸ್ ಮಾಡಿದ್ರೆ ಉತ್ತಮ. ಯಾಕಂದರೆ ಬಾಲಿಂಗ್ ಸ್ವಲ್ಪ ಕೆಲವು ಮ್ಯಾಚ್ ನೋಡಿದಾಗಿಂದ ಬಾಲರ್ಸ್ ತುಂಬ ಹೊರ್ತಗಳು ಪಡಿತಾ ಇದ್ದಾರೆ. ಸೊ ಬ್ಯಾಟಿಂಗ್ ಮಾಡಿ, ಅಂದರೆ ಬ್ಯಾಟಿಂಗ್ ಚೇಸ್ ಮಾಡಬೇಕು ಇಂಡಿಯಾ. ನಮ್ಗೆ ಇದೇ ಎಕ್ಸ್ಪೆಕ್ಟೇಷನ್, ನಮ್ದು ಒಟ್ಟಲ್ಲಿ ಗೆಲ್ಲಬೇಕು ಸರ್ ಇಂಡಿಯಾ.
ಆಮೇಲೆ ಸರ್ ಮತ್ತೆ ಏಷ್ಯಾ ಕಪ್
ಈಗ ಮತ್ತೊಂದ್ ಕಡೆ ಇವತ್ತು ಬೂಮ್ರಾ ಕೂಡ ಆಡ್ತಾ ಇಲ್ಲ, ರವೀಂದ್ರ ಜಡೇಜಾ ಇಲ್ಲ ಮ್ಯಾಚ್ ಅಲ್ಲಿ.
ಹೌದು ಸರ್, ಲಾಸ್ಟ್ ಇಯರ್ ನಮ್ಮ ಇಂಡಿಯಾ ಸೋತಿತ್ತು, ಅದಕ್ಕೆ ನಂಗೆ ತುಂಬಾ ಬೇಜಾರಾಗಿತ್ತು. ಎಲ್ಲರೂ ಮನುಷ್ಯರು ತಪ್ಪು ಮಾಡೇ ಮಾಡ್ತಾರೆ. ಸೊ ಇಂಡಿಯಾನೋ ಒಂದ್ಸಲ ಸೋತಿದೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಒಂದೇನಂದ್ರೆ ಹೇಳೋದೇನು ಅಂದ್ರೆ ಜನರಿಗೆ, we can't see a cricketers like a terrorist if you lose. Okay, ನಾವು ಈಗ ಕ್ರಿಕೆಟರ್ಸ್, ಈಗ ಕ್ರಿಕೆಟ್ ಅಂದ್ಮೇಲೆ ಸೋಲು ಗೆಲುವು ಇದ್ದಿದೆ. ಹಾಗಂತ ಕ್ರಿಕೆಟ್ ಸೋತ್ ಮೇಲೆ ಪಾಕಿಸ್ತಾನ ಮೇಲೆ ಸೋತಿದ್ದಾರೆ ಅಂದ್ಬಿಟ್ಟು ನಾವು ಅವ್ರನ್ನ ಕೆಟ್ಟದ್ದು ಏನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನಮ್ಮ ಇಂಡಿಯಾಗೋಸ್ಕರ ಅವ್ರು ತುಂಬಾ ಕಷ್ಟಪಟ್ಟಿರ್ತಾರೆ. ಸೊ ಒಂದ್ ಹೇಳೋದೇನು ಅಂದ್ರೆ, ಸೋಲ್ತೀವೋ ಗೆಲ್ತೀವೋ ನಾವು ಇಂಡಿಯಾಗೆ ಸಪೋರ್ಟ್ ಮಾಡ್ತಾನೆ ಇರ್ತೀವಿ ಸರ್. ಈ ಮ್ಯಾಚ್ ಅಂತ ಅಂತಲ್ಲ ಸರ್, ಈ ವರ್ಲ್ಡ್ ಕಪ್ ಗೆದ್ದೇ ಗೆಲ್ಲತ್ತೆ ಅಂತ ಅನ್ಕೊಂಡಿದೀವಿ. ಅಕಸ್ಮಾತ್ ಗೆಲ್ಲಿಲ್ಲ ಅಂತ ಅಂದ್ರೆ ನಾವು ಬೇಜಾರ್ ಮಾಡ್ಕೊಳ್ಳೋದೇನಿಲ್ಲ. 2023 ವರ್ಲ್ಡ್ ಕಪ್ ನಮ್ಮ ಇಂಡಿಯಾಗೆ ಬರಬೇಕು. ಅವರು ನಮ್ಮ ಮೇಲೆ ಸೋತೆ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮ್ಗಿದೆ ಸರ್.
ಇಂಡಿಯಾ ಪಿಚ್ ಅಲ್ಲಿ ನಡೀತೆ ಮ್ಯಾಚ್. ಮತ್ತೆ ಇದು ಏಷ್ಯಾ ಕಪ್ ಜಿದ್ದು ರೈವಲ್ರಿ ಮ್ಯಾಚ್ ಕೂಡ ಆಗಿರುತ್ತೆ. ಇದು ಗೆಲ್ಲೇಬೇಕು India. All the best team India.
All the best team India.
All the best.
All the best team India.
ಇದಿಷ್ಟು ಇಲ್ಲಿನ ಯುವಕರ ಒಂದು ಮಾತಾಗಿರುವಂತ ಪೃಥ್ವಿ. ಏನಂದ್ರೆ ಇಂಡಿಯಾ ಮ್ಯಾಚ್ ಗೆಲ್ಲಿ ಅಥವಾ ಸೋಲಿ, ಆದ್ರೆ ಪಾಕಿಸ್ತಾನದ ಮೇಲೆ ಗೆಲ್ಬೇಕು ಅನ್ನೋ ನಿರೀಕ್ಷೆ ನಮಗೂ ಕೂಡ ಇದೆ. ಆದ್ರೆ ಇಂಡಿಯಾ ಸೋತು ಅನ್ನೋದಾದ್ರೆ ನಾವು ಯಾವುದೇ ಕಾರಣಕ್ಕೂ ನಾವು ಇಂಡಿಯಾನ ಬ್ಲೇಮ್ ಮಾಡೋದಿಲ್ಲ, ನಾವು ಮತ್ತೆ ಇಂಡಿಯಾದ ಪರವಾಗಿ ನಿಂತ್ಕೋತೀವಿ ಅನ್ನೋದು ಅವರ ಮಾತಾಗಿರುವಂತದ್ದು Prithvi.
Okay, thank you Divesh ನಿಮ್ಮೆಲ್ಲ ಮಾಹಿತಿಗಾಗಿ. ವಿಶ್ವಾಸ್ ಅವರೇ, ನೋಡ್ತಾ ಇದ್ರೆ ಯಾವ ರೀತಿಯಾಗಿ ಜೋಶ್ನಲ್ಲಿ ಇದ್ದಾರೆ ಎಲ್ಲರೂ ಕೂಡ, ಯುವಕರು ಸ್ಪೆಷಲಿ ಇಂಡಿಯಾ ಗೆಲ್ಬೇಕು ಅನ್ನುವಂತ ನಿರೀಕ್ಷೆ ಏನೇ ಇದ್ರೂ ಕೂಡ ನಮ್ಮ ಭಾರತ 2013ರ ನಂತರ ICC ಒಂದು ಟೈಟಲ್ ಅನ್ನ ಯಾವುದನ್ನು ಕೂಡ ಗೆದ್ದಿಲ್ಲ. ಇದೊಂದು ಬರ ನೀಗಿಸಬೇಕಾಗಿದೆ. ರೋಹಿತ್ ಶರ್ಮಾ ಮೇಲೆ ಇದೊಂದು ದೊಡ್ಡ ಜವಾಬ್ದಾರಿ ಇರುವಂತದ್ದು. ಸೊ ಈಗ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅನ್ನೋದಕ್ಕಿಂತ ಎಲ್ಲಾ ಮ್ಯಾಚ್ಗಳು ಇಂಪಾರ್ಟೆಂಟು. ಈ ವರ್ಲ್ಡ್ ಕಪ್ ಅಂತೂ ತುಂಬಾ ನಿರೀಕ್ಷೆ ಇದೆ ಭಾರತದವ್ರಿಗೆ. ವಿಶ್ವಾಸ್ ಅವರೇ, ನನ್ನ ಪ್ರಶ್ನೆ ಕೇಳಿಸ್ತು ಅಂತ ಕಾಣಿಸುತ್ತೆ ನಿಮ್ಗೆ.
ಹೇಳಿ.
ವಿಶ್ವಾಸ್ ಅವರೇ, ಎಷ್ಟು ನಿರೀಕ್ಷೆ ಇಟ್ಕೊಳ್ಬೇಕು ಅಂತ? ಯಾಕೆಂದ್ರೆ 2013 ಆದ್ಮೇಲೆ ICC title ಅನ್ನು ಯಾವುದು ಕೂಡ ಗೆದ್ದಿಲ್ಲ ಭಾರತ. ಸೊ ಹೀಗಾಗಿ ಈ ಬಾರಿ ವಿಶ್ವಕಪ್ ಮೇಲೆ ಒಂದು ದೊಡ್ಡ ನಿರೀಕ್ಷೆ ಇದೆ ರೋಹಿತ್ ಪಡೆ ಮೇಲೆ. ರೋಹಿತ್ಗೆ ಬೇರೆ ಇದು ಫಸ್ಟ್ ವರ್ಲ್ಡ್ ಕಪ್ ಕ್ಯಾಪ್ಟನ್ಸಿ ಅವರು ನಿರ್ವಹಿಸ್ತಾ ಇರೋದು.
ಖಂಡಿತ ಪೃಥ್ವಿ, ನಾವು 2007ರಲ್ಲಿ ಚೊಚ್ಚಲ ವಿಶ್ವಕಪ್ T20 ವಿಶ್ವಕಪ್ ಅನ್ನ ಗೆದ್ವಿ. ಆ ಮೂಲಕ ಮೊದಲ ವಿಶ್ವಕಪ್ ಅಲ್ಲೇ ನಾವು ನಮ್ಮ ಭಾರತದ ತ್ರಿವರ್ಣ ಧ್ವಜವನ್ನ ಹಾರಿಸಿದ್ವಿ. 2011ರ ವರ್ಲ್ಡ್ ಕಪ್ ಗೆದ್ವಿ, 2013 ಚಾಂಪಿಯನ್ಸ್ ಟ್ರೋಫಿ ಗೆದ್ವಿ.
ಹೌದು.
ಧೋನಿ ನಾಯಕತ್ವದಲ್ಲಿ ನಾವು ಸತತ ಗೆಲುವನ್ನ ಕಂಡ್ವಿ. ಅದಾದ ನಂತರದಲ್ಲಿ ಯಾವುದೇ ಪ್ರತಿಷ್ಠಿತ ಟೂರ್ನಿಯನ್ನ ನಾವು ಗೆಲ್ಲಿಲ್ಲ.
ಹ್ಮ್ ಹ್ಮ್
ಇದಕ್ಕೆ ಕಾರಣ ನಮ್ಮ IPL ನ ನೇರ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ನಿರಂತರ IPL ಪಂದ್ಯಗಳ ಮೂಲಕ ನಮ್ಮ ಏನು ಆಟಗಾರರು ಅವರ ದೈಹಿಕ ಕ್ಷಮತೆ ಕೂಡ ಕುಸಿತ ಬರುತ್ತೆ. ಇದೇ ಒಂದು ನೇರ ಕಾರಣ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಪ್ರತಿಷ್ಠಿತ ಟೂರ್ನಿ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಒಂದು ನಾವು ಕಳೆದ T20 world cup ಅನ್ನ ಸೋತಿದ್ವಿ, ಏಷ್ಯಾ ಕಪ್ ಅನ್ನ ಸೋತಿದ್ವಿ.
ಹೌದು.
ಹಾಗಾಗಿ ಇದೊಂದು ಕಮ್ ಬ್ಯಾಕ್ ಟೂರ್ನಮೆಂಟ್ ಆಗುತ್ತೆ. ಮತ್ತೆ ರೋಹಿತ್ ಶರ್ಮಾ ಅವರ ಸಾಮರ್ಥ್ಯವನ್ನ ಆಸ್ ಎ ಕ್ಯಾಪ್ಟನ್ ಅವರ ಸಾಮರ್ಥ್ಯವನ್ನ ಪ್ರೂವ್ ಮಾಡ್ಲಿಕ್ಕೆ ಇದೊಂದು ಬಹಳ ದೊಡ್ಡ ವೇದಿಕೆ.
ಹ್ಮ್ ಹ್ಮ್
ಮತ್ತೆ ನಮ್ಮ ತಂಡ ಜಗತ್ತಿನ ಯಾವ ತಂಡಕ್ಕೂ ಕಮ್ಮಿ ಇಲ್ಲ. ಯಾಕಂದ್ರೆ ನಾವು ವರ್ಲ್ಡ್ ಚಾಂಪಿಯನ್ಸ್ ಅಂತಾನೆ ಕರ್ಸ್ಕೊಂಡವರು.
ಹೌದು. ಹ್ಮ್
ನಾವು ಯಾವುದೇ ತಂಡವನ್ನು ಕೂಡ ಸೋಲಿಸುವಂತ ಸಾಮರ್ಥ್ಯ ನಮ್ಮ
ನಂಬರ್ 1 ರ್ಯಾಂಕಿಂಗ್ ಅಲ್ಲಿ ಇದೀವಿ T20 ನಲ್ಲಿ.
ರ್ಯಾಂಕಿಂಗ್ ಅಲ್ಲಿ ಇದೀವಿ. ಆಮೇಲೆ ಪಾಕಿಸ್ತಾನದ ಮೇಲೆ ಅಂತಲ್ಲ, ನಾವು ಜಗತ್ತಿನ ಎಲ್ಲಾ ದೇಶಗಳ ಮೇಲೆ ಕೂಡ ನಮ್ಮ ಸರಾಸರಿ ಉತ್ತಮವಾಗೇ ಇದೆ.
ಅಲ್ಲ, specially ವಿಶ್ವಾಸ್, ನಾವು ನೋಡೋದಾದ್ರೆ 2021 ವಿಶ್ವಕಪ್ ಆದ ನಂತರ 9 ಸೀರೀಸ್ ಆಡಿದೀವಿ ಇಂಡಿಯಾ, ಯಾವುದನ್ನು ಸೋತಿಲ್ಲ.
ಎಸ್ಪೆಷಲಿ T20 ಟೂರ್ನಿಯಲ್ಲಿ ಕೂಡ.
8 ಸೀರೀಸ್ ವಿನ್ ಆಗಿದ್ರೆ ಇನ್ನೊಂದು ಸೀರೀಸ್ ಅಲ್ಲಿ ಡ್ರಾ ಆಗಿದೆ ಸೌತ್ ಆಫ್ರಿಕಾ ವಿರುದ್ಧ. T20 ನಲ್ಲಂತೂ ಬೆಸ್ಟ್ ಪರ್ಫಾರ್ಮೆನ್ಸ್ ಇಂಡಿಯಾ.
ಖಂಡಿತ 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 ಖಂಡಿತ. ಇಷ್ಟೆಲ್ಲ ಅನುಭವಗಳ ಆಧಾರದಲ್ಲಿ ನಾವು ಒಂದು ಅಂತಾರಾಷ್ಟ್ರೀಯ T20 ಪಂದ್ಯಗಳ ಅನುಭವ, ಇನ್ನೊಂದು IPL ಅನುಭವ, ಈ ಎರಡೂ ಅನುಭವಗಳ ಆಧಾರದಲ್ಲಿ ಭಾರತ ತಂಡ ಈ ಒಂದು ವಿಶ್ವಕಪ್ ಅನ್ನ ಗೆಲ್ಲುವಂತ ಫೇವರೇಟ್ ತಂಡ ಆಗಿದೆ.
ಹ್ಮ್
ಬರೀ ಪಾಕಿಸ್ತಾನದ ವಿರುದ್ಧ ಪಂದ್ಯದ ಮಾತ್ರ ಅಲ್ಲ, ಜಗತ್ತಿನ ಏನು ಈ ಟೂರ್ನಿಯಲ್ಲಿರುವಂತಹ ಎಲ್ಲಾ ಪಂದ್ಯಗಳು ಕೂಡ ಭಾರತ ಜಯಿಸುವಂತ ಕ್ಷಮತೆ ಇದೆ.
ಹ್ಮ್
ಹಂಗಾಗಿ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿಗೆ ಇದೊಂದು ಅಗ್ನಿ ಪರೀಕ್ಷೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಹ್ಮ್
ಒಂದು ಸಮತೋಲಿತ ತಂಡವನ್ನ ಮೈದಾನಕ್ಕೆ ಇಳಿಸಬಹುದು. ಆಮೇಲೆ ನಮ್ಮ ಏನು ಫ್ಯಾನ್ಸ್ ನ ಮೆಂಟಾಲಿಟಿ ಕೂಡ ನಾವು 1992 ನಲ್ಲಿ ಇದ್ದಂಗಿಲ್ಲ.
ಹ್ಮ್ ಹ್ಮ್
ಅವತ್ತೇನು ಅಜರುದ್ದೀನ್ ಮೇಲೆ ಲೋಹದ ದಾಳಿ ಆಗಿತ್ತು, ಶ್ರೀಕಾಂತ್ ಅವರ ಬಟ್ಟೆ ನಾರ್ದಿದ್ರು ಇಂಡಿಯಾ ಪಾಕಿಸ್ತಾನದ ಮ್ಯಾಚ್ ಅನ್ನ ಗಮನಿಸಿದ್ರೆ.
ಹ್ಮ್ ಆನ್ ಫೀಲ್ಡ್ ಎಲ್ಲ ಒಂಥರ ಫ್ರೆಂಡ್ಲಿ ಇದ್ದಾರೆ ಪ್ಲೇಯರ್ಸ್, ಆ ರೈವಲ್ರಿ ಎಲ್ಲ ಕಾಣಿಸಲ್ಲ ಇವಾಗ.
ಹಾಗೆ ನೋಡಿದ್ರೆ ಇವತ್ತು ನಾವು ಬಣ್ಣ ಮಾತು ಕೇಳ್ತಾ ಇದ್ರೆ ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ. ಈಗ ಕಾಣಿಸ್ತಲ್ಲ, ಒಂದು ಹೆಲ್ತಿ ಸಂಬಂಧ ಇದೆ ಎರಡು ದೇಶಗಳ ಮಧ್ಯೆ. ಮೊನ್ನೆ ಶಾಹಿನ್ ಅಫ್ರಿದಿ ಹುಷಾರಿಲ್ಲದಾಗ ವಿರಾಟ್ ಕೊಹ್ಲಿ ಹೋಗಿ ಅವ್ರಿಗೆ ಸಾಂತ್ವನ ಹೇಳಿ ಸಮಾಧಾನ ಹೇಳಿ ಬರ್ತಾರೆ. ಸೊ ಹಾಗಾಗಿ ಈ ತರದೊಂದು ಹೆಲ್ತಿ ಸಂಬಂಧವನ್ನ ನಾವು ಎರಡು ದೇಶ
ಮಹಮ್ಮದ್ ಶಮಿ ಅವರಿಗೆ ಟ್ರೈನ್ ಮಾಡ್ತಾ ಇದ್ರು ಈ ರೀತಿಯಾಗಿ ಬೌಲ್ ಮಾಡ್ಬೇಕು ಅಂತೆಲ್ಲ. ಶಾಹಿನ್ ಅಫ್ರಿದಿಗೆ ನಮ್ ಡೆಡ್ಲಿ ಬೌಲರ್ ವೆಪನ್ ಅಂತ ಅವ್ರು ಟ್ರೀಟ್ ಮಾಡ್ತಾ ಇದ್ರೆ.
ಖಂಡಿತ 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 ಹೌದು ಹೌದು ಹೌದು. ಸೊ ಹಾಗಾಗಿ ಈ ತರದೊಂದು ಸಂಬಂಧ ಮೈದಾನದ ಒಳಗೆ ಮೈದಾನದ ಹೊರಗೆ ಕಂಡು ಬರ್ತಾ ಇದೆ.
ಹ್ಮ್ ಹ್ಮ್
ಸೊ ಕ್ರಿಕೆಟ್ ಅಂದ್ರೆ ಜೆಂಟಲ್ಮನ್ ಗೇಮ್. ಹಾಗಾಗಿ ನಾವು ನೋಡುವ ವೀಕ್ಷಕರು ಮತ್ತೆ ಪ್ರೇಕ್ಷಕರು ಅಭಿಮಾನಿಗಳು ಕೂಡ ಅದನ್ನ ಹಾಗೆ ಕ್ರಿಕೆಟ್ ಕ್ರಿಕೆಟ್ ಆಗಿ ನೋಡ್ಬೇಕು.
ಹ್ಮ್ ಓಕೆ ಹ್ಮ್
ಈ ಒಂದು ಪಂದ್ಯದ ಗೆಲುವು ಸೋಲು ಆನಂತರ ಒಂದು ಒಳ್ಳೆ ಕಾಂಪಿಟೇಷನ್ ನಿರೀಕ್ಷೆ ಮಾಡೋಣ. ಎರಡೂ ಪಂದ್ಯಗಳಿಂದ ಒಂದು ಒಳ್ಳೆ ಸ್ಪರ್ಧಾತ್ಮಕ ಮನೋಭಾವನೆ
ಓಕೆ ವಿಶ್ವಾಸ ಹಾಗೆ ಇರಿ, ಮಾತನಾಡಿಸ್ತಾ ಹೋಗ್ತೀನಿ. ಒಂದು ಇನ್ನು ಬೆಂಗಳೂರಿನಲ್ಲಿ ಕ್ರಿಕೆಟ್ ಸಂಭ್ರಮ ಜೋರಾಗಿದೆ. ಅಭಿಮಾನಿಗಳು ಟೀಮ್ ಇಂಡಿಯಾಗೆ ಶುಭ ಹಾರೈಸ್ತಾ ಇದ್ದಾರೆ. ಇಲ್ಲಿ ಸ್ಪೆಷಲಿ ಇಂಡಿಯಾ ಗೆಲ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪೂಜೆ ಪುನಸ್ಕಾರಗಳು. ಇಂಡಿಯಾ ಅಂದ್ರೆ ದೇವರ ಮೇಲೆ ಭಕ್ತಿ ಜಾಸ್ತಿ, ಇನ್ನ ಕ್ರಿಕೆಟ್ ಅಂದ್ರೆ ಒಂದು ಧರ್ಮದ ರೀತಿಯಲ್ಲಿ ಟ್ರೀಟ್ ಮಾಡ್ತೀವಿ. ಬೆಂಗಳೂರಿನಲ್ಲಿ ಹೇಗಿತ್ತು ಸಂಭ್ರಮ ನೋಡೋಣ.
ಆಸ್ಟ್ರೇಲಿಯಾದ ಮೆಲ್ಬೋರ್ನ್ ನಲ್ಲಿ ಹೈ ವೋಲ್ಟೇಜ್ ಪಂದ್ಯ 1:30ಗೆ ಶುರುವಾಗ್ತಾ ಇರುವಂತದ್ದು India vs Pakistan. ಈಗಾಗಲೇ ಸಾಕಷ್ಟು ಕುತೂಹಲದಿಂದಲೂ ಕೂಡ ಅಷ್ಟೇ ಜನ ಮತ್ತು ಅಭಿಮಾನಿಗಳು ಮ್ಯಾಚ್ ನೋಡಕ್ಕೆ ಕಾತರದಿಂದ ಕಾಯ್ತಾ ಇರುವಂತದ್ದು. ಈಗ ನನ್ನ ಜೊತೆ ಕೂಡ ಅಷ್ಟೇ ಸಾಕಷ್ಟು ಜನ ಅಭಿಮಾನಿಗಳು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಅಷ್ಟೇ ಯಾವಾಗ ಮಧ್ಯಾಹ್ನ ಆಗುತ್ತೆ, ಯಾವಾಗ ನಾವು ಮ್ಯಾಚ್ ನೋಡ್ತೀವಿ ಅನ್ನುವಂತ ಒಂದು ಕುತೂಹಲವನ್ನು ಕೂಡ ವ್ಯಕ್ತ ಮಾಡ್ತಿದ್ದಾರೆ. ಜೊತೆಗೆ ಬೆಳಗ್ಗೆಯಿಂದಲೂ ಕೂಡ ಅಷ್ಟೇ ಸಾಕಷ್ಟು ಜನ ಬಂದು ಕ್ರಿಕೆಟ್ ಅನ್ನ ಪ್ರಾಕ್ಟೀಸ್ ಅನ್ನು ಕೂಡ ಮಾಡ್ತಾ ಇರುವಂತದ್ದು. ಈಗ ನನ್ನ ಜೊತೆ ಇದ್ದಾರೆ, ಅವ್ರನ್ನೂ ಕೂಡ ಅಷ್ಟೇ ನಾವು ಮಾತನಾಡ್ಸೋಣ. ಸರ್ ಹೇಳಿ ಸರ್, ಇವತ್ತು ಒಂದ್ ರೀತಿಯಾದಂತಹ ಒಂದು ವಾರ ಅಂತಾನೆ ಹೇಳ್ಬೋದು ಇಂಡಿಯಾ ಮತ್ತು ಪಾಕಿಸ್ತಾನದ ಕ್ರಿಕೆಟ್ ಪಂದ್ಯ. ಎಷ್ಟು ಕಾತರ ಇದೆ ಸರ್ ನಿಮ್ಗೆ?
ಪ್ರತಿ ಪಂದ್ಯ ಇಂಡಿಯಾ ಪಾಕಿಸ್ತಾನ್ ಪಂದ್ಯ ಯಾವುದೇ ಇರಲಿ, ಅದು ಏಷ್ಯಾ ಕಪ್ ಇರಲಿ, ವರ್ಲ್ಡ್ ಕಪ್ ಇರಲಿ, T20 ಇರಲಿ, ಅದು ಯಾವತ್ತಿದ್ರೂ ಕುತೂಹಲನೇ. ಬೇರೆ ನಾವು ವರ್ಲ್ಡ್ ಕಪ್ ಗೆಲ್ತೀವೋ ಇಲ್ವೋ, ಪಾಕಿಸ್ತಾನ ಮೇಲೆ ನಾವು ಒಂದು ಮ್ಯಾಚ್ ಆದರೂ ಗೆಲ್ಲೇಬೇಕು ಅಂತ ಪ್ರತಿ ಟೂರ್ನಮೆಂಟಲ್ಲೂ ನಾವು ಅನ್ಕೊಬಂದಿರೋದು. ಈ ಸಲ ಒಂದೇ ಒಂದು ಏನಂದರೆ ಬೌಲಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಇಂಪ್ರೂವ್ ಆದರೆ ನಾವು ಆರಾಮಾಗಿ ಗೆಲ್ತೀವಿ.
ಇಂಡಿಯಾದ ಸ್ಟ್ರೆಂತ್ ಏನ್ ಸರ್ ಇವತ್ತು ಮ್ಯಾಚ್ ಅಲ್ಲಿ?
ಇಲ್ಲ, ಬ್ಯಾಟಿಂಗು ಮತ್ತು ಬೌಲಿಂಗು ಆಲ್ರೌಂಡು. ಈಗ ಫೀಲ್ಡಿಂಗು ತುಂಬ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರೆ, ಎಲ್ಲದರಲ್ಲೂ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾರೆ.
ಸರ್ ಈಗ ಇವತ್ತು ನಿಮ್ ಪ್ರಕಾರ ಮ್ಯಾಚ್ ಅಲ್ಲಿ ಯಾರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೋದು?
ನನ್ನ ಪ್ರಕಾರ ರಾಹುಲ್, ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ.
ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರು the best bowler ಆಗ್ತಾರೆ ಇವತ್ತು?
ಹರ್ಷದೀಪ್ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಶಮೀನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಇಬ್ಬರಿಂದ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ.
ಸರ್, ಆಸ್ಟ್ರೇಲಿಯಾ ಪಿಚಸ್ ಅಂದ್ರೆ ಒಂದ್ ರೀತಿ ಬೌನ್ಸಿ ಪಿಚ್ಗಳ ತರ, ಅದು ಯಾವ ಟೈಮಲ್ಲಿ ಹೆಂಗ್ ಬೇಕಾದ್ರೂ ಟರ್ನ್ ಆಗ್ಬೋದು. ಯಾಕಂದ್ರೆ ಚೇಸಿಂಗ್ ಅಂದ್ರೆ ತುಂಬಾ ಡಿಫಿಕಲ್ಟ್ ಅನಿಸ್ತದೆ. ಯಾಕಂದ್ರೆ ನಾವು ಅಭ್ಯಾಸ ಪಂದ್ಯಗಳು ನೋಡಿದ್ರೆ ಇವತ್ತು ಇಂಡಿಯಾ ಏನ್ ಸ್ಟ್ರಾಟಜಿ ಮಾಡ್ಕೊಳ್ಬೇಕು ಗೆಲ್ಬೇಕು ಅಂದ್ರೆ?
ಬೌಲಿಂಗ್ ಚೆನ್ನಾಗಿ ಮಾಡಬೇಕು, ಆದಷ್ಟು ರನ್ಸ್ನ ಕಟ್ಟಾಕಬೇಕು. ಕಟ್ಟಾಕಿದ್ರೆ ನಾವು ಈಸಿಯಾಗಿ ಗೆಲ್ಬೋದು.
ಸರ್ ಹೇಳಿ ಸರ್, ಮ್ಯಾಚ್ ಬಗ್ಗೆ ಏನ್ ಹೇಳ್ತೀವಿ?
ಮ್ಯಾಚ್ ಕ್ಯಾಚ್ ಬಿಟ್ರೆ ಮ್ಯಾಚ್ ಹೋಗುತ್ತೆ ಸರ್, ಅಷ್ಟೊಂದು ಗ್ಯಾರಂಟಿ. ಕ್ಯಾಚು ಮತ್ತು ಫೀಲ್ಡಿಂಗು ಪಕ್ಕ ಇರಬೇಕು.
ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಸರ್, ಎಷ್ಟು ಕುತೂಹಲ ಇದೆ ಸರ್ ನಿಮ್ಗೆ? 1:30 ಮ್ಯಾಚ್.
ಕುತೂಹಲ ಅನ್ನೋದು ಕ್ರಿಕೆಟ್ ಪ್ರಿಯರಾದ ನಮಗೆ ಪ್ರತಿದಿನನೂ ಕುತೂಹಲನೇ. ಅದರೊಳಗೂ ಎಸ್ಪೆಷಲಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದ್ರೆ ನಮ್ಗೊಂಥರ ಅದ್ಭುತ ಹಬ್ಬ ವಾತಾವರಣ ಇದ್ದಂಗೆ ಇರುತ್ತೆ.